ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಮಟ್ಕಾ ಇಸ್ಪೀಟ್ ಆಡುವವರ ಪರವಾಗಿ ಪೊಲೀಸ್ ಠಾಣೆಯ ಮುಂದೆ ಧರಣಿ ನಡೆಸುತ್ತಾ ಪಿಎಸ್ಐ ಈರಪ್ಪ ರೀತಿಯವರನ್ನ ವರ್ಗಾವಣೆ ಮಾಡಿ ಎನ್ನುವ ಶಾಸಕರ ನಡೆ ಖಂಡನೀಯವಾಗಿದೆ ಎಂದು ದಲಿತ ಸಂಘರ್ಷ ಸಮಿತಿಯ ಚಂದ್ರಕಾಂತ್ ಕಾದ್ರೋಳಿ ಬಣದ ತಾಲೂಕಾಧ್ಯಕ್ಷರಾದ ಚಂದ್ರಶೇಖರ್ ಪೋತ್ರಾಜ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಶಿರಹಟ್ಟಿಯ ಪಿಎಸ್ಐ ಈರಪ್ಪ ರೀತಿಯವರ ಮೇಲೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಮಾಡುತ್ತಿರುವ ಆರೋಪ ಸುಳ್ಳಾಗಿದೆ ಎಂದರು. ಸಂಜಯ್ ಕುಮಾರ್ ಪೋತ್ರಾಜ್ ಮಾತನಾಡಿ, ಶಾಸಕರಿಗೆ ಬಂಜಾರ ಸಮಾಜದವರು ಅಷ್ಟೇ ಅಲ್ಲ, ಜಾತ್ಯತೀತವಾಗಿ ಎಲ್ಲರೂ ಮತ ಹಾಕಿದ್ದಾರೆ. ಬರೀ ಪಿಎಸ್ಐ ಈರಪ್ಪ ರೀತಿಯವರನ್ನ ಟಾರ್ಗೆಟ್ ಮಾಡುತ್ತಿರುವುದು ನ್ಯಾಯಸಮ್ಮತವಾಗಿಲ್ಲ. ಅದನ್ನು ಬಿಟ್ಟು ಕ್ಷೇತ್ರದ ಅಭಿವೃದ್ಧಿ ಕಡೆ ಒತ್ತು ಕೊಡಿ ಎಂದರು. ಈ ಸಂದರ್ಭದಲ್ಲಿ ಮರಿಯಪ್ಪ ಪೂಜಾರ್, ಚಂದ್ರು ನೀಲ್ಗುಂದ, ತಿರುಕಪ್ಪ ಮಾಳಮ್ನವರ್ ಹಾಗೂ ಗಾಳೆಪ್ಪ ದೇವಿಹಾಳ ಇದ್ದರು.
ಚಿಂತಕರು ಎಪಿಎಂಸಿ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಿದ್ದಾರೆ. ದಯವಿಟ್ಟು ಅದನ್ನು ಮಾಡ್ರಿ ಶಾಸಕರ. ಯಾವುದೇ ಇದ್ರ ತಗೊಂಡು ಹೋಗಿ ಜೂಜಾಟ ಆಡೋದು, ಗೋಶಿ ಆಡೋದು, ಮಟ್ಕ ಆಡೋದು, ಅಂತರ್ ಬೆಂಬಲ ನಿಂತ್ರೆ ನೀವೊಬ್ಬ ಶಾಸಕನ ಅನ್ನೋದು ನಮ್ಗೆ ನಾಚಿಕೆ ಆಗೋ ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಈ ಏನಾಗ್ಬಿಡುತ್ತೆ ಕ್ಷೇತ್ರದಲ್ಲಿ ಈ ಜಾತಿಗೆ ಜಾತಿ ಜಾತಿ ಹತ್ಕೊಂತ ಹತ್ಕೊಂತಿದ್ದು ಕ್ಷೇತ್ರ ಹದಗೆಟ್ಟು ಹೋಗ್ಬಿಡತ್ತೆ. ಇಲ್ಲಿ ನಡೀತಿರೋದು ಶಾಸಕರ ಆಡಳಿತದಿಂದ ಈ ರೀತಿ ಗಲಭೆ ಇವೆಲ್ಲ ಸಮಸ್ಯೆಗಳನ್ನು ಉಂಟಾಗ್ತಿರೋದು ಶಾಸಕರಿಂದ ನಾನು ನೇರವಾಗಿ ಒಂದು ಪ್ರಶ್ನೆ.
ನಮಸ್ಕಾರ. ಶಿರಹಟ್ಟಿ ತಾಲೂಕಿನ ಶಾಸಕರಾದಂಥ ಶ್ರೀ ಚಂದ್ರು ಲಮಾಣಿಯವರು ಮೊನ್ನೆ ನಡೆದಂಥ ದೇವಾಳ ಗ್ರಾಮದಲ್ಲಿ ಇಸ್ಪೇಟ್ ಆಡ್ತಕ್ಕಂಥ ಒಂದು ಯುವಕರನ್ನು ಶ್ರೀ PSI Iranna ರೀತಿಯವರು ಅವರನ್ನು ಹ್ಯಾಂಡ್ ಓವರ್ ಮಾಡಿಕೊಂಡಿದ್ದಕ್ಕೆ ಅವರ ಒಂದು ಹ್ಯಾಂಡ್ ಓವರ್ ಆಗಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವರು ಭಾಳ ಕಿರುಕುಳ ಕೊಟ್ಟಿದ್ದಾರೆ ಅಂತಂದೇಳಿ ಅವ್ರ ಮೇಲೆ ಆ ಸುಳ್ಳು ಆರೋಪ ಮಾಡಿ, ಆ ಆರೋಪನ ಮಾಡಿ ದಯವಿಟ್ಟು ಅವರು ಒಂದು ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡತ್ತಾರ ಅವರು. ಈ ಪ್ರತಿಭಟನೆ, ಈ ಕಚೇರಿ ಮುಂದೆ ಈ ಹೋರಾಟ ರೈತರಿಗೆ ಅನ್ಯಾಯ ಆದಾಗಿಲ್ಲ, ತಾಲೂಕಿನ ಅಭಿವೃದ್ಧಿ ಬಗ್ಗೆ ಇಲ್ಲ. ನೀವು ಮಾಡ್ತಕ್ಕಂಥ ಕೆಲಸ ತಾಲೂಕಿನ ಅಭಿವೃದ್ಧಿ. ನಿಮಗೆ ಜನರು ವಿಶ್ವಾಸ ಆಶೀರ್ವಾದ ಕೊಟ್ಟು ತಾಲೂಕಿನ ಒಂದು ಜವಾಬ್ದಾರಿ ಸ್ಥಾನ ಕೊಟ್ಟಿದ್ದಾರೆ. ದಯವಿಟ್ಟು ಆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರಕ್ಕೆ ಇಷ್ಟಪಡಿ. ದಯವಿಟ್ಟು ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡೋದು, ವರ್ಗಾವಣೆ ಮಾಡೋದು, ಮೇಲಧಿಕಾರಿಗಳ ಜೊತೆಗೆ ಮಾತಾಡೋದು, ಈ ಥರ ಅದರ ಅಂತಂದೇಳಿ ಎಲಿಗೇಷನ್ ಮಾಡೋದು, ಇವನ್ನೆಲ್ಲ ಬಿಟ್ಟು ಬಿಡಿ. ನೀವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ. ಈಗ ಏನಾಗಿಬಿಟ್ಟಿದೆ ಅಂದರೆ ತಾಲೂಕಿನ ಇಲಾಖೆ ಒಳಗೆ ಯಾವುದೇ ಥರ ಅಧಿಕಾರಿಗಳು ನಮ್ಮ ಶಿರಹಟ್ಟಿ ತಾಲೂಕು ಒಳಗೆ ಅಧಿಕಾರ ಮಾಡಬಾರ್ದು ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗತೈತಿ. ಅದರಿಂದ ನೀವು ಈ ಅಧಿಕಾರ ಏನು ಅಧಿಕಾರಿಗಳು ಏನು ಜನರ ಕೆಲಸ ಯಾರು ಮಾಡ್ಬೇಕ್ರಿ? ಜನರ ಕೆಲಸ ಮಾಡ್ತಕ್ಕಂಥ ಕೆಲಸದಲ್ಲಿ ಇರ್ತಕ್ಕಂದ್ರೆ ನೀವೇ ಈ ಥರ ಅಲಿಗೇಷನ್ ಮಾಡಿದ್ರೆ ಮತ್ತೆ ಜನರ ಸೇವೆ ಮಾಡೋರು ಯಾರು? ಇದು ಜಾತಿ ರಾಜಕಾರಣ ದಯವಿಟ್ಟು ಮಾಡಬೇಡಿ. ಇವತ್ತು ಸಾಮಾಜಿಕವಾಗಿ ಅದು ಐತಂದ್ರೆ ನಮ್ಮ ಹೋರಾಟನೂ ಇದೆ. ಅದಕ್ಕೆ ಸಾಮಾಜಿಕವಾಗಿ ಅದು ಅನ್ಯಾಯ ಆಗಿದೆ ಅಂದ್ರೆ ನಮ್ದು ಕೂಡ ಹೋರಾಟ ಇದೆ. ಇವತ್ತು ಕಾನೂನು ಅಡಿಯಲ್ಲಿ, ಕಾನೂನು ರೀತಿಯಲ್ಲಿ ಅವ್ರು ಏನ್ ಕೆಲಸ ಮಾಡಬೇಕು, ಅವ್ರು ಏನ್ ಪನಿಷ್ಮೆಂಟ್ ಕೊಡ್ಬೇಕು, ಮತ್ತೆ ಇಸ್ಪೇಟ್ ಆಡೋನು, ಜೂಜ್ ಆಡೋನು, ಕಳುವ, ದರೋಡೆಕೋರ ಇಂಥವ್ರನ್ನೆಲ್ಲ ಅವ್ರು ಹ್ಯಾಂಡ್ ಓವರ್ ತಗೋಬೇಕಾದಂತ ಅವ್ರದ್ದು ಒಂದು ವೃತ್ತಿ, ಅದು ಒಂದು ಕೆಲಸ ಅದು.
ಮತ್ತು ಇಲಾಖೆಯಲ್ಲಿ ಪೊಲೀಸ್ ಇಲಾಖೆ ಆಗಲಿ, ಇನ್ನೊಂದು ಇಲಾಖೆ ಆಗಲಿ, ತಹಸೀಲ್ದಾರ್ ಇಲಾಖೆ ಆಗಲಿ, ಕೃಷಿ ಇಲಾಖೆ ಆಗಲಿ, ಶಿಕ್ಷಣ ಇಲಾಖೆ ಆಗಲಿ, ತಾಲೂಕು ಪಂಚಾಯತಿ ಕಾರ್ಮಿಕ ಅಧಿಕಾರಿಗಳಾಗಲಿ, ಯಾರೇ ಯಾವುದೇ ಇಲಾಖೆಗೂ ಗೌರವ ಇಲ್ದಂಗೆ ಆಗೋಗ್ಬಿಟ್ಟೈತೆ ನಮ್ಮ ತಾಲೂಕಲ್ಲಿ. ಸಾರ್ವಜನಿಕರ ಕೆಲಸ ಏನಾಗಿದೆ ಅಂದರೆ, ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿ ಇರೋರು ನೀವು ಈ ಥರ ಮಾಡಿದರೆ ಮುಂದೆ ಮತ್ತೆ ಸಾರ್ವಜನಿಕರು ಹೇಗೆ? ಅದಕ್ಕೆ ದಯವಿಟ್ಟು ನಾವು ಒಂದು ಏನು ಮನವಿ ಮಾಡೋದಂದ್ರೆ, ದಯವಿಟ್ಟು ನೀವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ, ಇವತ್ತು ಜಾತಿ ರಾಜಕಾರಣ ಮಾಡಬೇಡ್ರಿ. ಪೊಲೀಸ್ ಇಲಾಖೆ ಅಂದ್ರೆ ನಮಗೂ ಗೌರವ ಐತಿ, ದಯವಿಟ್ಟು ನೀವು ಗೌರವದಿಂದ ಕಾಣ್ರಿ ಅಂತ ಒಂದು ಮಾತನ್ನು ಹೇಳ್ತೀನಿ. ನೀವು ಜವಾಬ್ದಾರಿ ಸ್ಥಾನದಲ್ಲಿ ಅಂದ್ರೆ ಅದನ್ನು ವಿಚಾರಣೆ ಮಾಡಬೇಕು, ವಿಚಾರಣೆ ಮಾಡಿ ನೀವು ತೀರ್ಪು ತಗೋಬೇಕು. ಯಾಕಂದ್ರೆ ಪದೇ ಪದೇ 6 ತಿಂಗಳು, ಒಂದು ವರ್ಷ ಯಾರು ಕಂಟಿನ್ಯೂ ಅಧಿಕಾರದಲ್ಲಿಲ್ಲ. ಏನಾದ್ರು ಕೋಮುಗಲಭೆ ಶಿರಹಟ್ಟಿ ತಾಲೂಕಿನಲ್ಲಿ ಆದಾಗ ಪೊಲೀಸ್ ಪ್ರೊಡಕ್ಟ್ ಕೊಡೋರು ಅವ್ರು ಬೇಕು, ಏನಾದ್ರು ಜಗಳ ಜೋಟಿ ಆದಾಗ ಅವ್ರು ಬೇಕು. ಇಂಥದ್ದೊಂದು ಏನೋ ಒಂದು ತಪ್ಪು ನಡೆದಿದೆ, ತಪ್ಪುಗಳ ಜೂಜಾಟ ಆಡೋನು, ಇಸ್ಪೇಟ್ ಆಡೋನು, ಇಂಥವ್ನು ಹೋಗಿ ಹ್ಯಾಂಡ್ ಓವರ್ ಮಾಡಿಕೊಂಡ್ರೆ ಮತ್ತೆ ಹೊಳ್ಳಿ ಅವ್ರ ವಿರುದ್ಧ ಪ್ರತಿಭಟನೆ ಮಾಡೋದು, ಇದು ನಮ್ಮ ತಾಲೂಕಿನ ಪರಿಸ್ಥಿತಿ. ಅದಕ್ಕೆ ದಯವಿಟ್ಟು ಜಾತಿ ರಾಜಕಾರಣ ಬಿಡ್ರಿ, ಜಾತಿ ರಾಜಕಾರಣವನ್ನು ದಯವಿಟ್ಟು ದೂರ ಸರಿಸ್ರಿ. ಎಲ್ಲ ಜಾತಿ ಜನಾಂಗದವರು ನಿಮ್ಗೆ ಆಶೀರ್ವಾದ ಮಾಡಿದಾರ, ದಯವಿಟ್ಟು ಮುಂದೆ ಕೂಡ ಆಶೀರ್ವಾದ ಮಾಡಬೇಕು. ದಯವಿಟ್ಟು ಇದು ನಮ್ಮದೊಂದು ಮನವಿ ದಲಿತ ಸಂಘ ಸಮಿತಿ ವತಿಯಿಂದ. ನಾನು ಚಂದ್ರು ಪೋತರಾಜ್ ಅಂತ ಹೇಳಿ ಶಿರಹಟ್ಟಿ ತಾಲೂಕು ಅಧ್ಯಕ್ಷ, ಚಂದ್ರಕಾಂತ್ ಕಾದರೊಳ್ಳಿ ಅಂಬೇಡ್ಕರ್ ಧ್ವನಿ. ನಮಸ್ಕಾರ ನಿಮಗೆ.
ನನ್ನ ಹೆಸರು ಮರಿಯಪ್ಪ ಪೂಜಾರ್ ಅಂತ. ಕರ್ನಾಟಕ ದಲಿತ ಸಂಘ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದರೊಳ್ಳಿ ಬಣ ರಾಜ್ಯ ಕೋಶಾಧ್ಯಕ್ಷ. ಏನಪ್ಪ ಅಂದರೆ, ಇವತ್ತಿನ ದಿವಸ ಶಿರಹಟ್ಟಿ ತಾಲೂಕಿನಲ್ಲಿ ಜನಪ್ರಿಯ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರು ಓಸಿ ಇನ್ಸ್ಪೆಕ್ಟರ್ ಮಟ್ಕ ಅಂತ ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಕ್ಕಂಥ ವ್ಯಕ್ತಿಗಳ ಒಂದು ಪರವಹಿಸಿ ಅವರ ವಿರುದ್ಧ ಒಬ್ಬ ತಾಲೂಕಿನ ಶಾಸಕರಾಗಿ ಸಾಮಾನ್ಯ ಪ್ರಜೆಯಂತೆ ಹೋಗಿ ಒಂದು ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಕುಂದರೋದು ಕೇಳಿದಾಗ ನನಗೆಲ್ಲೋ ಒಂದು ಕಡೆ ನೋವಾಯಿತು. ಯಾಕಂದರೆ ಇವತ್ತು ಅವ್ರ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ಅವ್ರು ಪ್ರತಿಭಟನೆ ಕೂತಿದ್ದಾರೆ, ಓಕೆ, ಒಪ್ಪೋಣ, ಇರಲಿ, ಅವರು ಪ್ರತಿಭಟನೆ ಮಾಡಿ. ಹಿಂದೆ ಚೆನ್ನಯ್ಯ ದೇವರು ಅಂತ ಇದ್ದರು, ಅವರು ಮುಸ್ಲಿಂ ಸಮಾಜದವರು ಅವ್ರವ್ರ ಸಮಾಜದವರು ಹೊಡೆದಾಡ್ತಿದ್ರು. ಆ ಒಂದು ಗಲಾಟೆಯಲ್ಲಿ ಮುಂದೆ ಒಂದು ಬೇರೆ ವಿಕೋಪಕ್ಕೆ ಹೋಗ್ಬಾರ್ದಂತ ಅವಾಗ ಚೆನ್ನೈಯವರು ಹೋಗಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಾಗ ಆ ಒಂದು ವ್ಯಕ್ತಿ ಟ್ರಾನ್ಸ್ಫರ್ ಮಾಡ್ತಾರೆ. ಇವತ್ತು ಇಸ್ಪೇಟ್ ಆಟದಿಂದ ಇವತ್ತು ಇಸ್ಪೇಟ್ ಆಡ್ತಕ್ಕಂಥ ವ್ಯಕ್ತಿ ದುಡ್ಡಿದ್ದಾಗ ಇಸ್ಪೇಟ್ ಆಡ್ತಾನೆ, ದುಡ್ಡಿದ್ದಾಗ ಕಳ್ತನ ಕಿಳಿತಾನ, ಕೊಲೆ ಮಾಡ್ತಾನೆ, ದರೋಡೆ ಮಾಡ್ತಾನೆ. ಆ ರೀತಿ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಇವರು ಪ್ರೋತ್ಸಾಹ ಕೊಟ್ಟು ಅಲ್ಲೇ ಈಗ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಾದ ಕರ್ತವ್ಯ ಪೊಲೀಸ್ ಇಲಾಖೆದು. ಆ ಪೊಲೀಸ್ ಇಲಾಖೆನ ಟಾರ್ಗೆಟ್ ಮಾಡಿ ಅವ್ರನ್ನ ಕೆಲಸ ಮಾಡದೇ ಇರೋ ರೀತಿ ಮಾಡಿದರೆ ಇವತ್ತು ಮೊನ್ನೆ ಚೆನ್ನೈ ದೇವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರಿ, ಇವತ್ತು ಈರಣ್ಣ ರೀತಿಯವ್ರು ಮಾಡ್ತೀರಿ. ನೀವು ಬಿಡ್ರಿ, ನಿಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ಮುಂದೆ ನೀವು ನಿಮ್ಮದೇ ಆದ ಅಧಿಕಾರ ತೊಂಬರ್ರಿ, ನಮ್ಮವ್ರಿಗೆ ಯಾರ್ಯಾರು ಮಾಡಿದರೆ ನಾವು ಪ್ರತಿಭಟನೆ ಕುಂದಿರ್ತೀವಿ, ಅವರು ಟ್ರಾನ್ಸ್ಫರ್ ಮಾಡಿಸ್ರಿ. ಆಮೇಲೆ ಈ ತಾಲೂಕಲ್ಲಿ ಯಾವ ಅಧಿಕಾರಿನೂ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಕ್ಕೆ ಬರಬಾರ್ದು, ಆ ರೀತಿ ಲೆಕ್ಕನ ತಂದಿರ್ತಕ್ಕಂಥ ಕೆಲಸನ ಡಾಕ್ಟರ್ ಚಂದ್ರು ಲಮಾಣಿ ಅವ್ರು ಮಾಡ್ತಾ ಇದ್ದಾರೆ. ನಿಮಗೆ ಹೇಳ್ತಾ ಇರೋದು ಇಷ್ಟೇ, ತಾಲೂಕಿನಲ್ಲಿ ರೈತರು ಬೆಳೆದಂಥ ಬೆಳೆ ಮೆಕ್ಕೆಜೋಳಕ್ಕೆ ಇವತ್ತು ಕೇವಲ 1700 1600 ರೂಪಾಯಿ ರೇಟ್ ಕೇಳ್ತಾ ಇದ್ದಾರೆ. ಅವರು ಕಷ್ಟಪಟ್ಟು ಎಲ್ಲ ದುಡಿದು ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಕ್ಕೆ ಒತ್ತಾಯ ಮಾಡಿ. ಅದಲ್ಲದೆ ಇಲ್ಲಿಗಲ್ ಆಗಿ ಈ ಶಿರಹಟ್ಟಿ ತಾಲೂಕಿನ ತುಂಬ ಮದ್ಯ ಮಾರಾಟ ಇದೆ, ಅದನ್ನು ಬಂದ್ ಮಾಡಿಸಿ.
ಅದು ಕೇವಲ ನಿಮ್ಮ ತಾಂಡಗಳಲ್ಲಿ ಮಾತ್ರ ಮಾರಾಟ ಮಾಡ್ತಾ ಇದ್ದಾರೆ, ಅದನ್ನು ಬಂದ್ ಮಾಡಿಸಲ್ಲ. ಈ ಇಸ್ಪೇಟ್ ಆಟದವ್ರನ್ನ ಯಾರೋ ಹೊಡೆದ್ರಂತ ಅದನ್ನ ಹೋಗಿ ನೀವು ಪ್ರತಿಭಟನೆ ಕೂತಿದ್ರಲ್ಲ, ಸಾಮಾನ್ಯ ಪ್ರಜೆ ಅಂತ ಪ್ರತಿಭಟನೆ ಕೂತಿದ್ರಲ್ಲ, ನಿಮ್ಮದು ಅಸಹ್ಯಕರವಾದ ಸಂಗತಿ, ನಿಮ್ಮದು ನೋವಿನ ಸಂಗತಿ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮನ್ನ ಜನಪ್ರಿಯ ಶಾಸಕರಂತ ಯಾಕೆ ಕರೀತಾರಂದ್ರೆ, ನೀವೊಬ್ಬರು ಈ ತಾಲೂಕಲ್ಲಿ ಕೇವಲ ಡಾಕ್ಟರ್ ಆಗಿದ್ದಾಗ ನೀವು ಮಾಡಿರ್ತಕ್ಕಂಥ ಸೇವೆನ ಪರಿಗಣಿಸಿ ನಿಮ್ಮನ್ನು ಆರಿಸಿ ತಂದಿದ್ದಾರೆ ಶಾಸಕರೇ. ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾದ ಕೆಲಸ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿ ಅಡಿಯಲ್ಲಿ ಇವತ್ತು ಶಾಸಕರಾಗಿದ್ದೀರಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನೀವು ಪ್ರತಿಭಟನೆ ಪ್ರತಿಯೊಂದು ಜನಾಂಗದ ವ್ಯಕ್ತಿಗೆ ಅನ್ಯಾಯ ಆದಾಗ ನೀವು ಪ್ರತಿಭಟನೆ ಮಾಡಲಿಕ್ಕೆ ಅಲ್ಲಿ ಸ್ಟೇಷನ್ ಕುಂದಿರಬೇಕು. ಕುಂದಿರದಿದ್ರೆ ನಿಮ್ಮ ವಿರುದ್ಧ ಈ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀನಿ ಅಂತೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.